ಚಾಮುಂಡೇಶ್ವರಿ ದೇಗುಲದ ಸಂಪೂರ್ಣ ಇತಿಹಾಸ. ಮೈಸೂರು ನಗರದ ಅಧಿಪತಿ ಮತ್ತು ಪ್ರಮುಖ ದೇವತೆಯಾಗಿರುವ ಚಾಮುಂಡೇಶ್ವರಿಯ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಪುರಾಣದ ಕಥೆ. ಚಾಮುಂಡಿ ಬೆಟ್ಟವು ಕೇವಲ ಒಂದು ಬೆಟ್ಟವಲ್ಲ, ಇದು ಭಾರತದ ಅತ್ಯಂತ ಹಳೆಯ ಮತ್ತು ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಇತಿಹಾಸದ ಪ್ರಕಾರ ಕ್ರಿ ಪೂ ಎರಡನೇ ಶತಮಾನದಿಂದಲೇ ಈ ಬೆಟ್ಟದ ಬಗ್ಗೆ ಉಲ್ಲೇಖಗಳು ಕಂಡುಬರುತ್ತವೆ. ಈ ಬೆಟ್ಟದ ಮೂಲ ಹೆಸರು ಮಹಿಷಾಚಲ, ಅಂದರೆ ಮಹಿಷನ ಬೆಟ್ಟ. ಪುರಾಣದ ಕಥೆಯ ಪ್ರಕಾರ ಮಹಿಷಾಸುರ ಎಂಬ ಕ್ರೂರ ರಾಕ್ಷಸನು ಈ ಪ್ರದೇಶವನ್ನು ಆಳುತ್ತಿದ್ದನು. ಅವನ ಅಟ್ಟಹಾಸ ಹೆಚ್ಚಾದಾಗ ದೇವತೆಗಳು ಮತ್ತು ಸಾಮಾನ್ಯ ಜನರು ಅವನಿಂದ ತೀವ್ರವಾಗಿ ಸಂಕಷ್ಟಕ್ಕೊಳಗಾದರು. ಅವನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆಗ ದೇವತೆಗಳು ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ ದುರ್ಗೆಯ ರೂಪಕ್ಕೆ ಕರೆದರು. ದುರ್ಗೆಯು ಮಹಿಷಾಸುರನೊಂದಿಗೆ ಒಂಬತ್ತು ದಿನಗಳ ಕಾಲ ಯುದ್ಧ ಮಾಡಿ ಅವನನ್ನು ಸಂಹರಿಸಿದಳು. ಮಹಿಷಾಸುರನನ್ನು ಸಂಹರಿಸಿದ ಕಾರಣ ದುರ್ಗಿಗೆ ಮಹಿಷಮರ್ಧಿನಿ ಎಂಬ ಹೆಸರು ಬಂತು. ಮುಂದೆ ಈ ದೇವಿಯನ್ನೇ ಚಾಮುಂಡೇಶ್ವರಿ ಎಂದು ಕರೆಯಲಾಯಿತು. ದೇವಸ್ಥಾನದ ನಿರ್ಮಾಣ. ಚಾಮುಂಡೇಶ್ವರಿ ದೇವಸ್ಥಾನವನ್ನು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ಅರಸರು ನಿರ್ಮಿಸಿದರು. ಮುಂದೆ ವಿಜಯನಗರ ಸಾಮ್ರಾಜ್ಯದ ಅರಸರು ಮತ್ತು ಮೈಸೂರಿನ ಒಡೆಯರ್ ರಾಜಮನೆತನದವರು ದೇವಸ್ಥಾನದ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ದೇವಸ್ಥಾನದ ವಿಶೇಷತೆಗಳು. ಒಂದು ಸಾವಿರ ಮೆಟ್ಟಿಲುಗಳು. ಚಾಮುಂಡಿ ಬೆಟ್ಟಕ್ಕೆ ಹೋಗಲು ಸುಂದರವಾದ ಒಂದು ಸಾವಿರ ಮೆಟ್ಟಿಲುಗಳಿವೆ. ಇದನ್ನು ಒಡೆಯರ್ ರಾಜ ಮನೆತನದ ದಂಡನಾಯಕನಾಗಿದ್ದ ದೊಡ್ಡ ದೇವರಾಜ ಒಡೆಯರ್ ನಿರ್ಮಿಸಿದರು. ನಂದಿ ವಿಗ್ರಹ. ಎಂಟುನೂರು ಮೆಟ್ಟಿಲುಗಳನ್ನು ಹತ್ತಿದ ನಂತರ ಬೆಟ್ಟದ ಮೇಲೆ ಬೃಹತ್ ನಂದಿ ವಿಗ್ರಹವನ್ನು ಕಾಣಬಹುದು. ಈ ವಿಗ್ರಹವು ಸುಮಾರು ಹದಿನಾರು ಅಡಿ ಎತ್ತರ ಮತ್ತು ಇಪ್ಪತ್ನಾಲ್ಕು ಅಡಿ ಉದ್ದವಿದೆ. ಇದನ್ನು ಒಂದೇ ಕಲ್ಲಿನಿಂದ ಕೆತ್ತಲಾಗಿದೆ. ಮಹಿಷಾಸುರನ ಪ್ರತಿಮೆ. ಬೆಟ್ಟದ ಬುಡದಲ್ಲಿ ಮಹಿಷಾಸುರನ ದೊಡ್ಡ ಪ್ರತಿಮೆ ಇದ್ದು, ಇದು ಮೈಸೂರಿನ ಒಂದು ಪ್ರಮುಖ ಹೆಗ್ಗುರುತಾಗಿದೆ. ಪ್ರತಿ ವರ್ಷ ನವರಾತ್ರಿ ಮತ್ತು ದಸರಾ ಹಬ್ಬದ ಸಮಯದಲ್ಲಿ ಮೈಸೂರು ಅರಮನೆಯಲ್ಲಿ ನಡೆಯುವ ಎಲ್ಲ ಪೂಜೆಗಳು ಮತ್ತು ಉತ್ಸವಗಳು ಚಾಮುಂಡೇಶ್ವರಿ ದೇವಸ್ಥಾನದಿಂದ ಆರಂಭಗೊಳ್ಳುತ್ತವೆ. ಇಲ್ಲಿ ನಡೆಯುವ ಪೂಜೆಗಳಲ್ಲಿ ಒಡೆಯರ್ ರಾಜಮನೆತನದವರು ಭಾಗವಹಿಸುವುದರಿಂದ ಈ ದೇಗುಲಕ್ಕೆ ಮತ್ತಷ್ಟು ಮಹತ್ವವಿದೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ಮೈಸೂರಿನಲ್ಲಿರುವ ದಸರಾ ಉತ್ಸವವು ಈ ಚಾಮುಂಡಿ ಬೆಟ್ಟದಿಂದಲೇ ಪ್ರಾರಂಭವಾಗುತ್ತದೆ.